ಏನೇ ಬರಲಿ, ಏನೇ ಬರಲಿ.
Doddaballapura ತಾಲೂಕಿನ ಮಜರಾ ಹೊಸಹಳ್ಳಿಯಲ್ಲಿ ಇಂದು ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಮಾತನಾಡಿದ ಅರ್ಕಾವತಿ ಹೋರಾಟ ಸಮಿತಿ ಗೌರವಾಧ್ಯಕ್ಷ ಡಾಕ್ಟರ್ ಅಂಜಿನಪ್ಪ, ಚುನಾವಣೆ ಪ್ರಚಾರಕ್ಕೆ ಗ್ರಾಮಕ್ಕೆ ಬರುವ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಗ್ರಾಮಗಳಿಗೆ ಕಾಲಿಡದಂತೆ ಎಚ್ಚರಿಕೆ ನೀಡಿದ್ದೇವೆ. Doddaballapura ತಾಲೂಕಿನ ಚಿಕ್ಕ ತುಮಕೂರು ಮತ್ತು ದೊಡ್ಡ ತುಮಕೂರು ಕೆರೆಗಳು ವಿಷವಾಗಿವೆ. ಸುತ್ತಮುತ್ತಲಿನ ಗ್ರಾಮಗಳ ಅಂತರ್ಜಲ ಸಹ ಕಲುಷಿತಗೊಂಡಿದ್ದು ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಹೋರಾಟಕ್ಕೆ ಧುಮುಕಿದ್ದಾರೆ ಎಂದರು. Doddaballapura ನಗರಸಭೆಯಿಂದ ಬರುವ ತ್ಯಾಜ್ಯ ನೀರು, ಬಾಶೆಟ್ಟಹಳ್ಳಿ ಪಟ್ಟಣ ಮತ್ತು ಕೈಗಾರಿಕಾ ಪ್ರದೇಶದಿಂದ ಬರುವ ವಿಷಕಾರಿ ನೀರು ನೇರವಾಗಿ ಕೆರೆಗಳ ಒಡಲು ಸೇರುತ್ತಿದೆ. ಈ ಕೆರೆಗಳು ಅರ್ಕಾವತಿ ನದಿ ಪಾತ್ರದ ಕೆರೆಗಳಾಗಿದ್ದು ಇಡೀ ಅರ್ಕಾವತಿ ನದಿಯೇ ವಿಷವಾಗಿದೆ. ಶುದ್ಧ ನೀರಿಗಾಗಿ ಕಳೆದ ಮೂರು ವರ್ಷಗಳಿಂದ ಅರ್ಕಾವತಿ ನದಿ ಹೋರಾಟ ಸಮಿತಿ ತೀವ್ರ ಸ್ವರೂಪದ ಹೋರಾಟ ಮಾಡುತ್ತಿದೆ. ಆದರೆ ಹೋರಾಟಕ್ಕೆ ಸರ್ಕಾರ, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಂದ ಸ್ಪಂದನೆ ಸಿಕ್ಕಿಲ್ಲ. ಇದರಿಂದ ರೋಸಿ ಹೋಗಿರುವ ದೊಡ್ಡ ತುಮಕೂರು ಮತ್ತು ಮಜರಾ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡಲು ತೀರ್ಮಾನಿಸಿರುವುದಾಗಿ ಹೇಳಿದರು.
ಒಂದು ಕುಡಿಯುವ ನೀರಿಗೆ ನಮಗಷ್ಟೇ ಅಲ್ಲ, ನಮ್ಮ ಪ್ರಾಣಿಗಳಿಗೆ, ನಮ್ಮ ಮುಂದಿನ ಜನರೇಷನ್ಗೆ ನಾವು ಇಷ್ಟು ಹೋರಾಟ ಮಾಡ್ಬೇಕಾ ಅಂತ. ಇದು ನ್ಯಾಯವಾದ ಹಕ್ಕು ನಮ್ದು. ಇದನ್ನ ಕೇಳಲಿಕ್ಕೆ ನೀವು ಇಷ್ಟೆಲ್ಲ ಹೋರಾಟ ಮಾಡೋ ಅಂತ ಪರಿಸ್ಥಿತಿಗೆ ತಂದಿರ್ತಕ್ಕಂಥ ಯಾವುದೇ ಸರ್ಕಾರ ಆಗ್ಲಿ ಅಧಿಕಾರಿಗಳಿಗಾಗ್ಲಿ ನಾಚಿಕೆ ಆಗ್ಬೇಕು. ಫೈನಲ್ ಡಿಸಿಷನ್ ನಮ್ಮ ಹೋರಾಟದ ಮುಖ್ಯ ಅಂಶ ಏನಂದ್ರೆ, ನಮ್ಮ ಈ ಎರಡನೇ ಫೇಲ್ಯೂರ್ ಆಗಿದೆ ಅಂತ ಎಲ್ರಿಗೂ ಗೊತ್ತು. ಮೂರನೇ ಸಂಸ್ಕರಣಾ ಘಟಕವನ್ನು ಕರೆಕ್ಟಾಗಿ ಮಾಡಬೇಕು, ಎಲ್ಲೋ ಕಣ್ಣೊರ್ಸೋ ಕೆಲಸ ಅಲ್ಲ. ಎರಡನೇದು, ಪ್ರತಿ ಮನೆಗೂ ಕೂಡ ಮಳೆ ನೀರಿನ ಸಂಸ್ಕರಣೆ ಇದು ಬಹಳ ಇಂಪಾರ್ಟೆಂಟು. ಅದಕ್ಕೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಇರುತ್ತೆ. ಪ್ರತಿಯೊಬ್ಬರು ತನ್ನ ಸ್ವಂತ ದುಡ್ಡಿನಲ್ಲಿ ಮಾಡೋಕ್ಕಾಗಲ್ಲ. ಸರ್ಕಾರ ಆ ರೀತಿಯಲ್ಲಿ ಪ್ರತಿ ಮನೆಯಲ್ಲೂ ಮಳೆ ನೀರನ್ನು ಸಂಸ್ಕರಣೆ ಮಾಡಿದರೆ one of the purest water on earth is rain water ಅಂತೀವಿ ನಾವು.
ಬಮೂಲ್ ನಿರ್ದೇಶಕ ಬಿಸಿ ಆನಂದ್ ಕುಮಾರ್ ಮಾತನಾಡಿ, ಹೋರಾಟದ ಪ್ರಾರಂಭಿಕ ಹಂತದಲ್ಲಿ ಎಡವಿದ ಪರಿಣಾಮ ಈ ಪರಿಸ್ಥಿತಿ ಎದುರಿಸುತ್ತಿದ್ದೇವೆ. ಬಾಶೆಟ್ಟಹಳ್ಳಿಗೆ ಕೈಗಾರಿಕೆಗಳು ಬಂದಾಗ ಈ ಪರಿಸ್ಥಿತಿಯ ಅರಿವೇ ನಮಗೆ ಇರಲಿಲ್ಲ. ಕೈಗಾರಿಕೆಗಳು ಬಂದು ಶೇಕಡಾ ಹತ್ತರಷ್ಟು ಜನರಿಗೆ ಮಾತ್ರ ಪ್ರಯೋಜನವಾಗಿದೆ. ಆದರೆ ಶೇಕಡಾ ತೊಂಬತ್ತರಷ್ಟು ಜನರ ಪಾಲಿಗೆ ಹಾನಿಕಾರಕವಾಗಿದೆ. ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಕ್ಕೆ ಪರಿಹಾರ ಕೊಡಿಸುವ ಮಾನವೀಯತೆ ಇಲ್ಲ ಎಂದು ಕಿಡಿಕಾರಿದ್ರು. ಕಾಂಗ್ರೆಸ್ ಮುಖಂಡ ಆದಿತ್ಯ ನಾಗೇಶ್ ಮಾತನಾಡಿ, ಕಳೆದ ಬಾರಿ ಹೋರಾಟ ಮಾಡಿದಾಗ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ತಾತ್ಕಾಲಿಕ ಶಮನ ಮಾಡಿದ್ರ. ಇದು ಶಾಶ್ವತ ಪರಿಹಾರವಲ್ಲ. ಜಿಲ್ಲಾಧಿಕಾರಿಗಳು ಎರಡನೇ ಹಂತದ ಸಂಸ್ಕರಣಾ ಘಟಕ ಸ್ಥಾಪಿಸುವುದಾಗಿ ಹೇಳಿದ್ರ. ಆದರೆ ಘಟಕ ಸ್ಥಾಪನೆ ಮಾಡಲು ಭೂಸ್ವಾಧೀನವೇ ಆಗಿಲ್ಲ. ಅಧಿಕಾರಿಗಳನ್ನ ಸಂಪರ್ಕಿಸಿದ್ರೆ ಕಳೆದೊಂದು ವರ್ಷದಿಂದ ಕೇವಲ ಆಶ್ವಾಸನೆಗಳನ್ನ ಕೊಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. Mahesh, C T V news, Doddaballapura.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?